ಎಲ್ಲರಿಗೂ ನಮಸ್ಕಾರ. ಬರುವ 8ನೇ ತಾರೀಕು ಅಧಿವೇಶನ ಪ್ರಾರಂಭ ಆಗುವಂಥ ದಿನದಲ್ಲಿ ಇಡೀ ರಾಜ್ಯದಿಂದ ನಮ್ಮ ರೈತ ಮೋರ್ಚಾ ಮತ್ತು ವಿಜೇಂದ್ರ ಅವರ, ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ ಒಂದು ಸೂಚನೆ ಮೇರೆಗೆ ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕಲ್ಲೂ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಒಂದು ರೈತ ಹೋರಾಟನ ಹಮ್ಮಿಕೊಂಡು ಈಗಾಗಲೇ ಅನೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಒಂದು ಪ್ರತಿಭಟನೆ ಪ್ರಾರಂಭ ಆಗಿದೆ. ಸುಮಾರು 40ರಿಂದ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಪ್ರತಿಭಟನೆ ಮಾಡಿ ನಮ್ಮ ಪಕ್ಷದ ಹಿರಿಯ ನಾಯಕರು, ಶಾಸಕರು, ಲೋಕಸಭಾ ಸದಸ್ಯರು, ಅನೇಕ ನಮ್ಮ ನಾಯಕರುಗಳು ಭಾಗವಹಿಸಿ ಪ್ರತಿಭಟನೆಯಲ್ಲಿ ಕೂಡ ಹಮ್ಮಿಕೊಂಡಿರೋ ತಮಗೆಲ್ಲರಿಗೂ ಗೊತ್ತಿದೆ. ಅದರಿಂದ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಈ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಗೆ ಒಂದು ಪ್ರತಿಭಟನೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಕಾಂಗ್ರೆಸ್ ಕೊಟ್ಟಂತ ಒಂದು ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಗಳು, 5 ಗ್ಯಾರಂಟಿ, 10 ಗ್ಯಾರಂಟಿ, 20 ಗ್ಯಾರಂಟಿ, ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕೊಟ್ಟಂತೆ, ಮಾತು ಕೊಟ್ಟಂತೆ ನಡೆಸಿದ್ದೀವಿ, ನಾವು ಮಾತು ಕೊಟ್ಟಂತೆ ನಾವೆಲ್ಲ ಯೋಜನೆಗಳನ್ನು ಈಡೇರಿಸಿದ್ದೀವಿ ಅಂತ ಈಗಾಗಲೇ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಮಾತೆತ್ತಿದ್ರೆ ಹೇಳ್ತಾ ಇರ್ತಾರೆ.
ನುಡಿದಂತೆ ನಡೆದ ಸರ್ಕಾರ,
ನುಡಿದಂತೆ ನಡೆದ ಸರ್ಕಾರ, ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ಕೊಂಬರ್ತಾ ಇದ್ದಾರೆ. ಏನ್ ನುಡಿದಿದ್ದೀರಾ ಸ್ವಾಮಿ? ಇವತ್ತು ಮೆಕ್ಕೆಜೋಳದ ಪರಿಸ್ಥಿತಿ ನೋಡ್ತಾ ಇದ್ದೀರಾ. ನಮ್ಮ ಭಾರತೀಯ ಜನತಾ ಪಕ್ಷದ ಅವಧಿಯಲ್ಲಿ ನಾವು APMC ಕಾಯ್ದೆ ತಗೊಂಬಂದಿದ್ವಿ. ನೇರವಾಗಿ ರೈತರುಗಳು ಮಾರಾಟ ಮಾಡ್ಬೋದು ಅನ್ನೋ ಒಂದು ಕಾಯ್ದೆನ ನೀವು ಇವತ್ತು ಆ ಕಾಯ್ದೆನ ರದ್ದುಪಡಿಸಿ ಇವತ್ತು ರೈತರಿಗೆ ಸಂಕಷ್ಟ ತಂದಿದ್ದೀರಾ.
ಮಾರಾಟ ಮಾಡಿ
ಆದ್ರೆ ನಿನ್ನೆ ಅದೇ ಮಾತು ಹೇಳಿದ್ದೀರಾ, ನೇರವಾಗಿ ರೈತರಿಂದ ನೀವು ಬೆಳೆನ ನೀವು ವ್ಯಾಪಾರ ಮಾಡಬೇಕು, ರೈತರವಾಗಿ ನೀವು ಖರೀದಿಸಬೇಕು ಅಂತ ನೀವು ಸೂಚನೆ ಕೊಡ್ತೀರಾ. ಇದು ಏನು ಎರಡು DL SIM ತರ ಮಾಡ್ತೀರಾ ನೀವು.
ದ್ವಂದ್ವ.
ರಾಜ್ಯದ ಜನತೆ ಏನಾಗಬೇಕು? ಒಂದ್ ದಿವಸ ಬೆಳಿಗ್ಗೆ ಹೊತ್ತು ಒಂದು ಮಾತು ಹೇಳ್ತೀರಾ, ರಾತ್ರಿ ಸಂಜೆ ಆಗ್ತಿದ್ದಂಗೆ ಇನ್ನೊಂದು ಮಾತು ಬದಲಾವಣೆ ಮಾಡ್ತಾ ಇದ್ದೀರಾ. ನಿಮ್ಮ ಗ್ಯಾರಂಟಿಗಳು ಏನು? ನಿಮ್ಮ ಮಾತಿನ ಮೇಲೆ ನಾವು ಯಾವ ರೀತಿ ನಾವು ಗ್ಯಾರಂಟಿ ಇಟ್ಕೊಬೇಕು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಂಬಿಕೆನೇ ಒಂದು ದೊಡ್ಡ ಶಕ್ತಿ ಅಂತ. ಯಾವ ನಂಬಿಕೆ ಸ್ವಾಮಿ? ನೀವು ಇಷ್ಟು ವರ್ಷ ನೀವು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರಲ್ಲ, ಅದ್ರ ನಂಬ್ಕೊಂಡು ನಾವು ಜನ ಓಟ್ ಹಾಕಿದ್ರಲ್ಲ, ಆ ನಂಬಿಕೆ ಉಳಿಸ್ಕೊಬೇಕಾ? ಇಲ್ಲ ನಿಮ್ಗೆ ನನ್ಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಟ್ಟಿಲ್ಲ ಅನ್ನೋದು ಆ ನಂಬಿಕೆ ನಾವು ಉಳಿಸ್ಕೊಬೇಕಾ?
ರಾಜ್ಯದ ಜನತೆಗೆ ಅದನ್ನ ನೀವು ಒಂದು ಸಂದೇಶ ಕೊಡಿ. ಇಲ್ಲ, ನಾವು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳನ್ನ ನಂಬಿಕೆ ನಾವು ಕಳ್ಕೊಂಡಿದ್ದೀವಿ, ಆ ಆಶ್ವಾಸನೆಗಳನ್ನ ನಾವು ನಡ್ಸ್ಕೊಡಕ್ ಆಗ್ತಾ ಇಲ್ಲ, ಆದ್ರಿಂದ ಆ ನಂಬಿಕೆಗೆ ನಾವು ಅನರ್ಹರು, ನಾವು ಯಾವುದೇ ಕಾರಣಕ್ಕೂ ನಮ್ಮನ್ನ ನಂಬೇಡ್ರಿ, ನಾವು ನಂಬಿಕೆಗೆ ನಾವು ಯೋಗ್ಯರಲ್ಲ ಅನ್ನೋ ಒಂದು ಮಾತನ್ನ ನೀವು ಮಾಧ್ಯಮದ ಮುಖಾಂತರ ಕೊಡಿ. ನಿಮ್ಮ ಆಡಳಿತ ಕಿತ್ತಾಟಕ್ಕೆ ರಾಜ್ಯದ ಜನರನ್ನ ಬಲಿ ಕೊಡಬೇಡಿ ಅಂತ ಹೇಳ್ತಾ, ನಮ್ಮ ಸತೀಶ್ ಅವರು ಹೇಳ್ದಂತೆ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪನವರು ಒಂದು ಸೂಚನೆ ಮೇರೆಗೆ ರಾಜ್ಯದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲ ಒಂದು ರೈತ ಮೋರ್ಚಾ ನಮ್ಮ ನಡಹಳ್ಳಿಯವರ ಒಂದು ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಕೆಲವು ಪ್ರಶ್ನೆಗಳು ನಾವು ಇಂಥದೇ ಕೊಡಬೇಕು ಅಂತ ನಾವು ಒತ್ತಾಯ ಮಾಡೋಕ್ಕೆ ನಾವು ನಿಮ್ಗೆ ಕರೆದಿಲ್ಲ, ನೀವು ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ಳಿ ಅಂತ ಹೇಳಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಬರುವಂತ 8ನೇ ತಾರೀಕು ಬೆಳಗಾಮಲ್ಲಿ ಪಾದಯಾತ್ರೆ ಮುಖಾಂತರ ವಿಧಾನಸೌಧ ಮುತ್ತಿಗೆ ಹಾಕ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ರೈತ ಮೋರ್ಚಾ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಭಾಗವಹಿಸ್ತಾರೆ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು, ನಮ್ಮೆಲ್ಲ ನಾಯಕರುಗಳು, ಶಾಸಕರು, ಲೋಕಸಭಾ ಸದಸ್ಯರು ಎಲ್ಲ ಭಾಗವಹಿಸ್ತಾರೆ. ಹಾಗಾಗಿ ಒಂದು ದೊಡ್ಡ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ನಮ್ಮ ಮನವಿ ಇಷ್ಟೇ, ನೀವು ಕೊಟ್ಟಂತ ಗ್ಯಾರಂಟಿಗಳು ಎಲ್ಲೋದ್ವಿ? ಈ ರಾಜ್ಯದಲ್ಲಿ ಇರ್ತಕ್ಕಂಥ ಕೃಷಿಗೆ ಸಂಬಂಧಪಟ್ಟಂತ ಮಂತ್ರಿಗಳು ಎಲ್ಲೋದ್ರು? ನಮಗೆ ಆ ಮಂತ್ರಿಗಳನ್ನ ಹುಡುಕೋ ಕೊಡಿ. ಯಾಕೆಂದ್ರೆ ರಾಜ್ಯದಲ್ಲಿ ರೈತರುಗಳು ಏನೇ ಬೆಳೆ ಬೆಳೀಲಿ, ಬೆಳೆ ಬೆಳೆಬೇಕು ಅನ್ನೋ ಒಂದು ಸೌಜನ್ಯಕ್ಕಾದ್ರೂ ಒಂದು ಸಭೆ ಕರೆದಿಲ್ಲ, ಒಂದು ಮಾಹಿತಿ ಕೊಟ್ಟಿಲ್ಲ. ರೈತರುಗಳು ಅವ್ರದೇ ಆದಂತ ಪಾಪ ಕಷ್ಟಪಾಡುಗಳನ್ನ ಬೆಳೆ ಬೆಳೆಯಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಎಲ್ಲಾಗಿದ್ದಾರೆ, ಎಲ್ಲಿದ್ದಾರೆ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬೆಂಗಳೂರಲ್ಲೇ ಇದ್ದಾರಾ, ಕರ್ನಾಟಕದಲ್ಲಿ ಇದ್ದಾರಾ, ಇಲ್ಲ ದುಬೈಗೆ ಹೋಗಿದಾರಾ, ಇಲ್ಲ ಬ್ಯಾಂಕಾಕ್ ಹೋಗಿದಾರಾ, ಇನ್ನೆಲ್ಲಿ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.